ಜೇವರ್ಗಿ ಜೆಡಿಎಸ್ ಪಕ್ಷದ ಮುಖಂಡರು ಸುಳ್ಳು ಆರೋಪಗಳಿಗೆ ಭಾರತೀಯ ಪಕ್ಷ ಜೇವರ್ಗಿ ಮಂಡಲದ ವತಿಯಿಂದ ಜೆಡಿಎಸ್ ನಾಯಕರ ನಡೆ ಖಂಡಿಸಿ ಇಂದು ನಗರದಲ್ಲಿ ಪತ್ರಿಕಾಗೋಷ್ಠಿ ಮಾಡಲಾಯಿತು.
ಡಿಸಿಸಿ ಬ್ಯಾಂಕ್ ಕಲಬುರಗಿ ಮತ್ತು ಯಾದಗಿರಿ ನಿರ್ದೇಶಕರ ಸ್ಥಾನ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಹಾಗೂ ಮಾಜಿ ಶಾಸಕರಾದ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳರವರ ಸಹೋದರರು ಬಸವರಾಜ ಪಾಟೀಲ್ ನರಿಬೋಳ್ ಅವರು ಚುನಾವಣೆಗೆ ಸ್ಪರ್ಧಿಸುವಾಗ ಮಾತ್ರ ಮೈತ್ರಿ ಧರ್ಮ ನೆನಪಾಯಿತೆ. ತಮಗೆ ಯಾಕೆ ಕಾರ್ಯಕರ್ತರ ಚುನಾವಣೆ ಸಂದರ್ಭದಲ್ಲಿ ಮೈತ್ರಿ ಧರ್ಮ ನೆನಪು ಮಾಡಿಕೊಳ್ಳಿಲ್ಲ ಎಂಬುದು ಜನತೆಗೆ ತಿಳಿಸಿ. ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಜಯ ಸಾಧಿಸಿದ ನಂತರ ನಿರ್ದೇಶಕರಾದ ಬಸವರಾಜ ಪಾಟೀಲ್ ನರಿಬೋಳ್ರವರು ಮಾಧ್ಯಮ ಎದುರು ಹೇಳಿಕೆ ನೀಡಿರುವ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದಿಂದ ಮೈತ್ರಿ ಧರ್ಮದ ಉಲ್ಲಂಘನೆಯಾಗಿದೆ ಅಂತ ಹೇಳಿಕೆ ನೀಡುವುದು ಅಷ್ಟೇ ಅಲ್ಲದೆ ಉದ್ದೇಶಪೂರ್ವಕವಾಗಿ ತಾಲೂಕಿನ ಜೇವರ್ಗಿ ಮತ್ತು ಯಡ್ರಾಮಿ ಜನತೆಗೆ ದಿಕ್ಕು ತಪ್ಪಿಸಲು ಬಿಜೆಪಿ ಪಕ್ಷವು ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದೆ ಎಂಬ ಆಧಾರಹಿತ ಹಸಿ ಸುಳ್ಳನ್ನು ತಾವು ಹೇಳಿರುವುದನ್ನು ಜೇವರ್ಗಿ ಬಿಜೆಪಿ ಕಟು ಶಬ್ದಗಳಿಂದ ಖಂಡಿಸುತ್ತದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಏನು ಆಯ್ಕೆಯಾದಂತ ಮಾಜಿ ಶಾಸಕರಾದ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳರವರ ಸಹೋದರರಾದ ಬಸವರಾಜಗೌಡ ಪಾಟೀಲ್ ನರಿಬೋಳರವರು ಮಾಧ್ಯಮದ ಜೊತೆ ಹೇಳಿಕೆ ನೀಡುವ ಸಂದರ್ಭದಲ್ಲಿ ಅವರ ಗೆಲುವಿನ ಸಂಭ್ರಮ ಜೊತೆಗೆ ಬಿಜೆಪಿ ಪಕ್ಷದ ಮೇಲೆ ಸುಖ ಸುಮ್ಮನೆ ಗೂಬೆ ಕೂರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನ ಉದ್ದೇಶಪೂರ್ವಕವಾದಂತಹ ಹುನ್ನಾರ ಆಗಿರೋದ್ರಿಂದ ಏನು ಜೇವರ್ಗಿ ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷಕ್ಕೆ ನಮಗೊಂದು ಸಂಶಯ ಬರ್ತಾ ಇದೆ. ಏನು ವಿರೋಧ ಪಕ್ಷ ಕಾಂಗ್ರೆಸ್ ಇದೆಯೋ ಅಥವಾ ಬಿಜೆಪಿ ಇದೆಯೋ ನಮ್ಗ ಸಂಶಯ ಬರ್ತಾ ಇದೆ. ಮತ್ತೆ ಆಡಳಿತ ಪಕ್ಷವನ್ನ ಪ್ರಶ್ನೆ ಮಾಡಬೇಕಾದ ಸ್ಥಾನದಲ್ಲಿ ಜೆಡಿಎಸ್ ಪಕ್ಷನಿದೆ, ನಾವು ಇದೆ. ನಾವು ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷವನ್ನ ವಿರೋಧಿಸ್ತಾ ಪ್ರಶ್ನೆ ಮಾಡ್ತಾ ಬರ್ತಾ ಇದೀವಿ. ಆದ್ರೆ ಜೆಡಿಎಸ್ ಪಕ್ಷದ ಮುಖಂಡರು ಅದು ಯಾವುದೇ ಕೆಲಸವನ್ನ ಮಾಡ್ತಾ ಇಲ್ಲ. ಅದು ತಾಲೂಕಿನ ಜನತೆಗೆ ಗೊತ್ತಿರುವಂತ ವಿಚಾರ. ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ, ಇವತ್ತು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ವಿಚಾರವಾಗಿ ಬೇಸರಗೊಂಡಿದ್ದಾರೆ. ಅದ್ರ ಜೊತೆಗೆ ತಾಲೂಕಿನ ಜನತೆ ಸಹಿತ ದ್ವಂದ್ವ ನಿಲುವಿನಲ್ಲಿರೋದ್ರಿಂದ ಈ ಮೊದಲೇ ಅವರು ಜೆಡಿಎಸ್ ಮುಖಂಡರಿಗೆ ಒಂದು ಏನಿತ್ತಪ್ಪ ಅಂದ್ರೆ ಭಾರತೀಯ ಜನತಾ ಪಕ್ಷವನ್ನ ಕುಗ್ಗಿಸ್ಬೇಕು, ಅವರ ಶಕ್ತಿಯನ್ನ ಕುಗ್ಗಿಸ್ಬೇಕು ಅಂತೇಳಿ ಪದೇ ಪದೇ ಪ್ರಹಾರ ಮಾಡುವಂಥದ್ದು ನಾವೆಲ್ಲ ನೋಡಿದೀವಿ. ಯಾವಾಗ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಕೇವಲ 10,000-12,000 ಮತ ಪಡಿತದೆ ಅಂತೇಳಿ ಅವ್ರು ನಿರೀಕ್ಷೆ ಮಾಡಿದ್ರು. ಅದನ್ನು ಮೀರಿ 30,000ಕ್ಕಿಂತ ಹೆಚ್ಚಿನ ಮತವನ್ನು ನಾವು ಪಡೆದ ನಂತರ ಅವರಿಗೆ ಭಯ ಶುರುವಾಗಿದೆ. ಯಾಕಂದ್ರೆ ನಮ್ಮ ಪಕ್ಷದ ನಾಯಕರಾಗಿರುವಂತೆ ಸೂರಜ್ ಪಾಲ್ ಗದ್ದೆವಾಡಿಗೆ ಅವರು ಒಬ್ಬ ಗಟ್ಟಿ ನಾಯಕತ್ವ ಮತ್ತು ಪ್ರಾಮಾಣಿಕ ನಾಯಕತ್ವ ಜೊತೆಗೆ ಹೊಂದಾಣಿಕೆ ರಹಿತ ನಾಯಕತ್ವ, ಎಲ್ಲಿ ಇವರು ಪಕ್ಷವನ್ನ ಬಲಪಡಿಸ್ತಾರೆ ಅಂತೇಳಿ ಈ ಒಂದು ಸುಖ ಸುಮ್ಮನೆಯನ್ನ ಏನು ಗೂಬೆಯನ್ನು ಕೂರಿಸ್ತಾ ಇದ್ದಾರೆ. ಅದು ಹೇಗಪ್ಪ ಅಂದ್ರೆ ಮೊನ್ನೆ ತಾನೆ ಕಾಸರಗೋಡ ಗ್ರಾಮದಲ್ಲಿ ಸುಮಾರು 50ಕ್ಕೂ ಹೆಚ್ಚಿನ ಯುವಕರು ಜೆಡಿಎಸ್ ಮತ್ತು ಕಾಂಗ್ರೆಸ್ ತೊರೆದು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆದರು. ತದನಂತರ ಇವತ್ತು ಪಕ್ಷ ಸೇರ್ಪಡೆ ಪರ್ವ ತಾಲೂಕಿನಲ್ಲಿ ಚಾಲುವಾಗಿದೆ. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದಂತಹ ಬಸವರಾಜಗೌಡ ಪಾಟೀಲ್ ನರಗೋಡ್ರವರು ಮೈತ್ರಿ ಧರ್ಮದ ವಿಚಾರವಾಗಿ ಮಾತನಾಡಿದ್ದಾರೆ. ಉದಾಹರಣೆ ಸಮೇತ ಹೇಳ್ತಾ ಹೋದ್ರೆ ಲೋಕಸಭೆ ಚುನಾವಣೆಯಿಂದ ನಾವು ಆರಂಭ ಮಾಡೋಣ. ಲೋಕಸಭಾ ಚುನಾವಣೆಯಲ್ಲಿ ತಾವು ಮೈತ್ರಿಯ ಭಾಗವಾಗಿ ತಾವು ಪ್ರಾಮಾಣಿಕವಾಗಿ ಹೇಳ್ಬೇಕು, ಜೆಡಿಎಸ್ ಪಕ್ಷದ ಮುಖಂಡರು ತಾವು ಏನನ್ನ ಮಾಡಿದ್ರಿ? ಬೇಕು ಬೇಕು ಅಂತ ನಮ್ಮ ನಾಯಕರ ಸಹನೆಯನ್ನ ಕದಡಬೇಕಂತೇಳಿ ನಿಮ್ಮದೇ ಪಕ್ಷದ ವೇದಿಕೆಯಲ್ಲಿ ನಮ್ಮ ನಾಯಕರ ತೇಜೋವಧೆ ಮಾಡುವಂತ ಪ್ರಯತ್ನ ಮಾಡಿದ್ರಿ. ಆದರೂ ಸಹಿತ ಪಕ್ಷ ನಮ್ದು, ಅಭ್ಯರ್ಥಿ ನಮ್ದು ಇದ್ದ ಕಾರಣ ಪಕ್ಷದ ನಾಯಕರಾದಂಥ ಶಿವರಾಜ್ ಪಾಟೀಲ್ ಅವರು ಸಹನೆಯನ್ನ ಕಳ್ಕೊಳ್ಳಾರ್ದೆ ನೀವೇನೇ ಅಂದ್ರು ಅನ್ಸ್ಕೊಂಡು ಸುಮ್ಮನೆ ಕುಂತು ಪ್ರಾಮಾಣಿಕವಾದಂತ ಕೆಲಸ ಮಾಡಿದ್ದಾರೆ. ಅವಾಗೂ ತಾವು ಸಹಿತ ತಮ್ಮ ಮೈತ್ರಿ ಧರ್ಮದ ಉಲ್ಲಂಘನೆಯನ್ನು.
Bureau report, SSV news, Kalaburagi.